Friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ಈ ನೀನಾಧೇನಾ ನಾಳೆ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದಾಮೋದರ್ ಅವರು ಹಾಗೂ ಶಕುಂತಲಾ ಅವರು ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಹಾಗೆ ಈ ಕಡೆ ಈ ಊರನ್ನೇ ಬಿಟ್ಟು ಹೋಗ್ತೀಯಾ ಅಥವಾ ನಿನ್ನ ಮಗನ್ನ ಬಿಟ್ಟು ಹೋಗ್ತೀಯಾ, ನೀನೇ ನಿರ್ಧಾರ ಮಾಡು, ಇವೆರಡರಲ್ಲಿ ನೀನು ಯಾವುದಾದ್ರೂ ಬೇಕಾದರೂ ಆಯ್ಕೆ ಮಾಡ್ಕೋ ಅಂತ ಇಲ್ಲಿ ದಾಮೋದರ್ ಅವರು ಶಕುಂತಲಾ ಅವರಿಗೆ ಹೇಳ್ತಾರೆ. ಆಗ ಇಲ್ಲಿ ಶಕುಂತಲಾ ಅವರು ಮಾತ್ರ ತುಂಬ ಟೆನ್ಷನ್ ಮಾಡಿಕೊಂಡು, ನಾನೇನಾದರೂ ಹೇಳಿದ್ರೆ ಇಲ್ಲಿ ವೈಶುಗೆ ಏನಾದರೂ ತೊಂದರೆ ಆಗತ್ತೆ, ಅವಳನ್ನು ಹೇಗಾದರೂ ಮಾಡಿ ಕಾಪಾಡ್ಕೋಬೇಕು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಮನಸ್ಸಲ್ಲೇ ತುಂಬ ಟೆನ್ಷನ್ ಮಾಡ್ಕೊತಿರ್ತಾರೆ. ಆ ಕಡೆ ವೇದ ಅವರು ಶಕುಂತಲಾ ಅವರು ಕೊಟ್ಟಿರೋ ಜುಮ್ಕಿನ ನೋಡಿಕೊಂಡು ಎಷ್ಟು ಚೆನ್ನಾಗಿದೆ ಆ ಜುಮ್ಕಿ ಅಮ್ಮ ಕೊಟ್ಟಿರೋದು ಅಂತ ಹೇಳಿ ಅವರು ಪ್ರೀತಿನ ಪ್ರೀತಿನೂ ತುಂಬ ಪರಿಶುದ್ಧವಾದದ್ದು ಅಂತ ಹೇಳಿ ಇಲ್ಲಿ ವೇದ ಅವರು ಮನಸ್ಸಲ್ಲೇ ಮಾತಾಡ್ಕೊತಿರ್ತಾರೆ. ಅದೇ ಟೈಮ್ಗೆ ಇಲ್ಲಿ ವಿಕ್ರಮ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಇಲ್ಲಿ ಅಲ್ಲ ಬೆತ್ತಾಳ, ಆ ಜುಮ್ಕಿ ಹಿಡ್ಕೊಂಡು ನೀನೇನು ಮಾಡ್ತಿದ್ಯಾ, ಏನದು ಆ ಶಕುಂತಲಮ್ಮ ಕೊಟ್ಟಿದ್ದು ತಕ್ಷಣ ಇಷ್ಟೊಂದು ಖುಷಿಯಾಗಿದೆಯಲ್ಲ ಬೆತ್ತಾಳ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳಿದಾಗ, ಹೌದು ಹೌದು ಕಣೋ, ನಾನು ಅವ್ರು ಕೊಟ್ಟಿರೋ ಅವರು ಅಷ್ಟು ಪ್ರೀತಿಯಿಂದ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಈ ಜುಮ್ಕಿ, ನೋಡು ನೋಡು ಲಂಬು ಅಂತ ಹೇಳಿ ಇಲ್ಲಿ ವೇದ ಅವರು ಕೂಡ ಆ ಜುಮ್ಕಿನ ವಿಕ್ರಮ್ಗೆ ತೋರಿಸ್ತಿರ್ತಾರೆ. ಆಗ ಕೊಡೆ ನಾನೇ ಹಾಕ್ತೀನಿ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದ ಕಿವಿಗೆ ಆ ಜುಮ್ಕಿನ ಅವರೇ ಹಾಕ್ತಾರೆ, ಅವ್ರ ಕೈಯಾರೆ ಹಾಕ್ತಾರೆ. ವೇದ ಅವರಿಗಂತೂ ತುಂಬಾ ಖುಷಿ ಆಗತ್ತೆ. ಮುದ್ದಾಗಿ ಕಾಣ್ತಿದ್ಯಾ ಬೆತಾಳ, ಆ ಶಕುಂತಲಾ ಅವರು ಕೊಟ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವ್ರೇನಾದರೂ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ಅಂದರೆ ಈ ಜುಮ್ಕಿನ ನಿನಗೆ ಕೊಟ್ಟಿರೋದು, ನಿನಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಈ ಈ ಓಲೆಯಿಂದ ನೀನು ಚೆನ್ನಾಗಿ ಕಾಣಿಸ್ತಿದ್ಯಾ ಅಥವಾ ಓಲೆಯಿಂದನೇ ಓಲೆಯಿಂದ ನೀನು ಚೆನ್ನಾಗಿ ಕಾಣಿಸ್ತಿದ್ಯೋ, ನಿನ್ನಿಂದ ಓಲೆ ಚೆನ್ನಾಗಿ ಕಾಣ್ತಿದ್ಯೋ ಗೊತ್ತಾಗ್ತಾ ಇಲ್ಲ ಬೆತ್ತಾಳ, ಆದರೂ ಈ ಜುಮ್ಕಿ ತುಂಬ ನಿನ್ನ ಕಿವಿಗೆ ನಿನ್ನ ಕಿವಿಲಿರೋದಕ್ಕೆ ತುಂಬ ಪುಣ್ಯ ಮಾಡಿದ್ದೆ ಬೆತ್ತಾಳ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ವೇದಾಗೆ ಹೇಳ್ತಾ ಇರ್ತಾರೆ. ಈ ಕಡೆ ವೀರಾ ಅವರು ಗುಲಾಬಿ ಜೊತೆ ಮಾತಾಡ್ತಾ, ನೀನು ಯಾವಾಗ ನನ್ನನ್ನು ಮನೆಗೆ ಕರ್ಕೊಂಡು ಹೋಗೋದು ಅಲ್ಲ, ನಿನ್ನ ಮ ನಿನ್ನ ತಮ್ಮ ನೋಡಿದ್ರೆ ಮದುವೆಯಾಗಿ ಅಷ್ಟು ಧೈರ್ಯದಿಂದ ಹೆಂಡ್ತಿನ ಮನೆಗೆ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾನೆ, ಇಷ್ಟು ದಿನ ಆದರೂ ನೀನು ಮನೆಗೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರೆ ಎಲ್ಲನೂ ಸಹಿಸ್ಕೊಂಡು ನಾನು ಹೇಗಿರಲಿ ಹೇಳು ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ವೀರಾಗೆ ಹೇಳ್ತಾ ಇರ್ತಾರೆ. ಆಗ ನೋಡು ಗುಲಾಬಿ, ನಾನು ಹೇಳೋದನ್ನು ಅರ್ಥ ಮಾಡ್ಕೊ, ನನ್ನ ತಮ್ಮ ಅಮ್ಮ ಈಗ ಅಂತ ಕೆಲಸ ಮಾಡಿದ್ದಕ್ಕಾಗಿ ನಮ್ಮಪ್ಪ ಮುಂದೆ ಅವನು ಚಿಕ್ಕವನಾಗ್ಬಿಟ್ಟಿದ್ದಾನೆ, ಅವನಿಗೆ ಯಾವಾಗಲೂ ಬೈತಾರೆ ಬೈತಾನೆ ಇರ್ತಾರೆ. ನೋಡಿದ್ರೆ ಪಪ್ಪ ನಾನು ಈ ರೀತಿ ಆಗಬಾರ್ದು, ಮೊದಲು ನಾನು ಈ ಫೀಲ್ಡಲ್ಲಿ ದೊಡ್ಡದಾಗಿ ಬೆರಿಬೇಕು, ಹಾಗೆ ಡ್ಯಾ ಡಾನ್ ಆಗಬೇಕು, ಡಾನ್ ಆದಮೇಲೆ ಬೇಕಾದರೆ ನಿನ್ನನ್ನು ಆ ಮನೆಗೆ ಕರ್ಕೊಂಡು ಹೋಗ್ತೀನಿ, ಆಗ ನಾನು ಆ ಮನೆಗೆ ಕರ್ಕೊಂಡು ಹೋದರೂ ಯಾರು ಏನು ಮಾತಾಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ, ಸಾಧ್ಯವಾದಷ್ಟು ಬೇಗ ಆ ವಿಕ್ರಮ್ ಹಾಗೂ ತಮ್ಮ ನಮ್ಮಪ್ಪನಷ್ಟು ಬೇಗ ವಿಕ್ರಮ್ ಹಾಗೂ ಅಪ್ಪನ ಬೇರೆ ಮಾಡಿ ನಾನು ನಮ್ಮಪ್ಪನ ತುಂಬ ಕ್ಲೋಸ್ ಮಾಡಿಕೊಂಡು ಹಾಗೆ ನಮ್ಮ ಅಪ್ಪನ ಜಾಗನ ನಾನು ತಗೋತೀನಿ ಗುಲಾಬಿ ಅಂತ ಹೇಳಿ ಇಲ್ಲಿ ವೀರ ಅವರು ಗುಲಾಬಿಗೆ ಹೇಳ್ತಿರ್ತಾರೆ. ಆಗ ಸರಿ ಆಯಿತು, ಸಾಧ್ಯವಾದಷ್ಟು ಬೇಗ ಕರ್ಕೊಂಡು ಹೋಗು ಅಂತ ಹೇಳಿ ಇಲ್ಲಿ ಗುಲಾಬಿ ಅವರು ವೀರಾಗೆ ಹೇಳ್ತಾರೆ. ಹಾಗೆ ನಿನ್ನನ್ನು ಬಿಟ್ಟಿರೋಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ ಚಿನ್ನ, ಅದಕ್ಕೋಸ್ಕರ ಅಲ್ವಾ ನಾನು ಕದ್ದು ಮುಚ್ಚಿ ನಿನ್ನ ನೋಡೋಕ್ಕೆ ಇಷ್ಟು ದೂರ ಬರೋದು, ಅದು ಇದಕ್ಕೋಸ್ಕರ ಆದಷ್ಟು ಬೇಗ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ ಅಲ್ಲಿಗೆ ಅಂತ ಹೇಳಿ ಇಲ್ಲಿ ವೀರ ಅವರು ಗುಲಾಬಿಗೆ ಮಾತನ್ನು ಕೊಡ್ತಾರೆ. ಆಗ ಈ ಕಡೆ ಶಕುಂತಲಾ ಅವರು ಬಟ್ಟೆನೆಲ್ಲ ಪ್ಯಾಕ್ ಮಾಡಿಕೊಂಡು ಊರಿಂದ ಆಚೆ ಹೋಗ್ಬೇಕು ಅಂತ ಅಂದ್ಕೊಂಡಿರ್ತಾರೆ. ಆಗ ವಿಶುಗೆ ತುಂಬ ಶಾಕ್ ಆಗಿ ಆಗ್ಬಿಡುತ್ತೆ. ಏನಮ್ಮ ಕಾಲೇಜ್ ಬೇರೆ ಇಷ್ಟು ಹತ್ತಿರ ಇದೆ, ಈಗ ನೋಡಿದ್ರೆ ಊರು ಬಿಟ್ಟು ಹೋಗೋಣ ಅಂತ ಯಾಕೆ ಹೇಳ್ತಿದ್ದೀರಾ ಅಂತ ಇಲ್ಲಿ ವೈಶು ಶಕುಂತಲಾ ಅವರನ್ನು ಕೇಳ್ತಾರೆ. ಅದನ್ನೆಲ್ಲ ಕೇಳಬೇಡ ವೈಶು, ತಾಯಿಯಾಗಿ ನಾನು ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದೀನಿ. ಈ ಊರಲ್ಲಿ ನನಗೆ ತುಂಬಾ ಅಪಾಯ ಇದೆ, ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೋ. ಈಗಾಗಲೇ ಈ ವಿಶ್ವ ಥರ ಆ ಥರ ಆಗ್ಬಿಟ್ಟಿದ್ದಾನೆ, ಈಗ ನಿನ್ನನ್ನು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ ವೈಶು, ಹೇಗಾದರೂ ಮಾಡಿ ಈ ಊರಿಂದ ಹೋಗಿ ನಾವು ಖುಷಿಯಾಗಿ ಆರಾಮಾಗಿರೋಣ ವೈಶು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ವೈಶುಗೆ ಹೇಳ್ತಾ ಇರ್ತಾರೆ. ಯಾಕಮ್ಮ ಏನಾಗಿದೆ ನಿನಗೆ, ಇಷ್ಟೊಂದು ಹೆದರಿಕೆ ಆಗ್ತಿದ್ಯಾ? ಯಾರಾದರೂ ಏನಾದರೂ ಎದುರಿಸಿದ್ರಾ ಹೇಳು, ಬೇಕಾದರೆ ವಿಕ್ರಮ್ ಅಣ್ಣನಿಗೆ ಹೇಳ್ತೀನಿ, ಅವ್ರ ಜೊತೆ ಬೇಕಾದರೆ ನಾನು ಮಾತಾಡ್ತೀನಿ, ಅವರೆಲ್ಲ ಸರಿ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ವೈಶು ಅವರು ಹೇಳ್ತಾರೆ. ಅದೆಲ್ಲ ಬೇಕಾಗಿಲ್ಲ, ನಾನು ಹೇಳ್ತಿದ್ದೀನಲ್ಲ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಅವ್ರ ಬ್ಯಾಗ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಊರು ಬಿಟ್ಟು ಹೋಗೋ ಹೋಗೋದಕ್ಕೆ ಸಿದ್ಧ ಆಗ್ತಿರ್ತಾರೆ. ಈ ವಿಷಯನ ವೈಶು ವೇದ ಹಾಗೂ ವಿಕ್ರಮ್ಗೆ ಹೇಳ್ತಾರೆ. ಇಲ್ಲಿ ವೇದ ಹಾಗೂ ವಿಕ್ರಮ್ ಅವರು ಶಕುಂತಲಾ ಅವ್ರ ಮನೆಗೆ ಬರ್ತಾರೆ. ಯಾಕಮ್ಮ ಹೀಗೆ ಮಾಡ್ತಿದ್ದೀರಾ, ಊರು ಬಿಟ್ಟು ಹೋಗೋ ಪರಿಸ್ಥಿತಿ ನಿಮಗೆ ನಮ್ಮ ನಮ್ಮ ನಮಗೆ ನಮ್ಮಿಂದ ಬಂದಿದೆಯಾ, ಯಾರಾದರೂ ಏನಾದರೂ ಎದುರಿಸಿದ್ರಾ ಹೇಳಿ ಅಂತ ಹೇಳಿ ಇಲ್ಲಿ ವೇದ ಅವರು ಶಕುಂತಲಾ ಅವರನ್ನು ಕೇಳ್ತಾರೆ. ಅದೆಲ್ಲ ಏನಕ್ಕೆ, ನಮಗೆ ಎಲ್ಲಿ ಎಲ್ಲಿ ಇಲ್ಲಿರೋದಕ್ಕೂ ತುಂಬ ಕಷ್ಟ ಆಗ್ತಿದೆ, ಹಾಗಾಗಿ ನಾವು ಹೋಗ್ತಿದ್ದೀವಿ ಅಂತ ಶಕುಂತಲಾ ಅವ್ರು ಹೇಳ್ತಾರೆ. ಏನು ಅಂದ ಹಾಗಾಗಿ ನೀವು ಹೇಗೆ ಹೇಳಿದ್ರಿ ಅಂತ ನನಗೆ ಹೇಳಿ ಅಂತ ಇಲ್ಲಿ ವೇದ ಅವ್ರು ಕೇಳ್ತಾರೆ. ಹಾಗೆ ವಿಕ್ರಮ್ ಅವರು ಸರಿ, ನೀವು ಯಾಕೆ ಊರು ಬಿಟ್ಟು ಹೋಗಬೇಕು, ಯಾರಾದರೂ ಏನಾದರೂ ಹೇಳಿದ್ರಾ ನನಗೆ ಹೇಳಿ ಅಂತ ಹೇಳಿ ನಾನು ಅವರನ್ನು ವಿಚಾರಿಸ್ಕೋತೀನಿ ಅಂತ ಹೇಳಿ ಈ ಕಡೆ ವಿಕ್ರಮ್ ಅವರು ಕೂಡ ಕೇಳ್ತಿದ್ರೆ, ಆ ಕಡೆ ಶಕುಂತಲಾ ಅವ್ರು ಮಾತ್ರ ಈ ಥರ ದಾಮೋದರ್ ಹೇಳಿದ್ರು ಅಂತ ಹೇಳಿ ಹೇಳೋಕ್ಕಾಗದೆ ಹಾಗೆ ಮೌನವಾಗಿ ನಿಂತಿರ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.